ಶಿವ ಶಿವ ಯೋಗಿ ಸಿದ್ಧಲಿಂಗೇಶ ಸದ್ಗುರು ಶಂಕರ ಲಿಂಗನ ಕರುಣಿಯ ವೀಶ ಆದಿಶಕ್ತಿಯ ನೀನು ಅನುಭವ ರೂಪ ಶಿವನೇ ಶಿವ ಶಿವ ಶಿವರೂಪ ಸಿದ್ಧಲಿಂಗೇಶ ಜೋ ಜೋ.
ಸಾವು ಗೆದ್ದ ಸಾತ್ವಿಕನ ಮರುನಾಮಕರಣ. ಇಂದಿನಿಂದ ಸಾತ್ವಿಕ್ ಸಿದ್ಧಲಿಂಗ. ಸಿದ್ಧಲಿಂಗ ಮಹಾರಾಜರ ಮಹಾಪವಾಡ. ಆ ಪವಾಡವೇ ಸಾತ್ವಿಕನ ಮರುಜನ್ಮದಿಂದ ಮರುಜನ್ಮ. ಸಾತ್ವಿಕನ ಮನೆಯಲ್ಲಿ ಸಂತಸದ ಸಂಭ್ರಮ. ಶ್ರೀ ಸಿದ್ಧಲಿಂಗ ಮಹಾರಾಜರ ಕಮರಿ ಮಠದಲ್ಲಿ ಸಾತ್ವಿಕನ ಮರುನಾಮಕರಣ. ವಿಶೇಷತೆ ಸಾವು ಗೆದ್ದ ಸಾತ್ವಿಕ್ ಮರುನಾಮಕರಣ. ಇಂದಿನಿಂದ ಸಾತ್ವಿಕ್ ಸಿದ್ಧಲಿಂಗ.
ಪೈಗಂಬರ್ ಮುಲ್ಲಾ ಅವರು ಸತತ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆಯನ್ನ ಮಾಡಿ ಆ ಮಗುವಿನ ತೂಕದಷ್ಟು ನಾಣ್ಯಗಳನ್ನ, ದುಡ್ಡನ್ನ ತಂದಿದ್ದಾರೆ. ಅದು ಶ್ರೀಮಠಕ್ಕೆ ದೇಣಿಗೆಯಾಗಿ ಕೊಡ್ತಾ ಇದ್ದಾರೆ. ಇಲ್ಲಿ ಬಂದು ಅದನ್ನು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ.
ಸಿದ್ಧಲಿಂಗ ಮಹಾರಾಜರ ಕೃಪಾ ಕಟಾಕ್ಷದ ದ್ಯೋತಕ ಆ ಮಗು. ಅದು ಆ ಮಗು ನೋಡಿದ್ರೆ ನೀವೆಲ್ಲರೂ ಪಾವನ ಆಗ್ತೀರಿ. ಯಾಕಂದ್ರೆ ಸಿದ್ಧಲಿಂಗ ಮಹಾರಾಜರ ಕೃಪೆ ಆಗ್ಯದ ಆ ಮಗುವಿನ ಮೇಲೆ, ಆಶೀರ್ವಾದ ಆಗ್ಯದ ಆ ಮಗು.
ಅಧಿಪತಿಯವರು ವಹಿಸಿಕೊಳ್ಳಿದ್ದಾರೆ. ಪರಮ ಪೂಜ್ಯ ಶ್ರೀ ಶ್ರೀ ಅಭಿನವ ಪುಂಡಲಿಂಗ ಮಹಾಸ್ವಾಮಿಗಳು ಸುಕ್ಷೇತ್ರ ಗೊಳಸಾರ.
ಲಾ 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 ಲಾ.
ಪೂಜೆಗಳು ಅದರಂತೆ ಕೇವಲ ಎಂಟು ಇಂಚು ಕೊಳವೆ ಬಾವಿನಲ್ಲಿ ಬಿದ್ದು ಬದುಕಿ ಬರ್ತಾನೆ ಅಂತಂದ್ರೆ ಅಲ್ಲಿರ್ತಕ್ಕಂಥ ಗವಿಯಲ್ಲಿರೋ ಪವಾಡ್ರಿ ಅದು. ಅವರ ಒಂದು
ಲಾ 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 La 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 la
ಒಂದು ಲಕ್ಷ ಹತ್ತು ಸಾವಿರ ವೈವಾಗಿದೆ.
La la
ಆ ಒಂದು ಹದಿನಾಲ್ಕು ನಿಮಿಷದ ವಿಡಿಯೋ. ಆ ಒಂದು ಒಂಬತ್ತು ತಿಂಗಳಲ್ಲಿ ಮಗು ಜೀವಂತವಾಗಿದೆ ಅಂತ ಫೋನ್ ಮಾಡಿದ್ರು ಅಂತ ಹೇಳಿದ್ರು. ಅಂತ ಒಂದು ಯಾವುದೇ ನೆಲ ಜಲ ಕನ್ನಡ ನಾಡು ನಮ್ದು. ಸಾತ್ವಿಕನಿಗಾಗಿ ಇಡೀ ನಮ್ಮ ರಾಜ್ಯ ಮಿಡಿದಿದೆ, ಇಡೀ ಒಂದು ನಮ್ಮ ಕನ್ನಡ ನಾಡು ಮಿಡಿದಿದೆ ಅಂತ ನಾನು ಹೇಳೋದಕ್ಕೆ ಬಹಳ ಖುಷಿ ಆಗುತ್ತೆ ನನಗೆ. ಅಂತ ಒಂದು ವಿಚಾರ, ಎಲ್ಲರೂ ಪ್ರಾರ್ಥನೆಗೆ ಯಾವೊಂದು ಕಾರ್ಯಾಚರಣೆ ಯಶಸ್ವಿಯಾಗಿ ಸಿದ್ದಲಿಂಗ ಮಹಾರಾಜರ ಪವಾಡದಿಂದಾಗಿ ಆ ಮಗು ಇವತ್ತು ಬಂದಿದೆ. ನನ್ನೆಲ್ಲ ಅಧಿಕಾರಿ ವರ್ಗದವರ ಶ್ರಮ ಸಾರ್ಥಕವಾಗಿದೆ ಅಂತ ಭಾವಿಸಿಕೊಂಡು ಅವರಿಗೆ ಸನ್ಮಾನದ ಒಂದು ಕಾರ್ಯಕ್ರಮ, ಸಾತ್ವಿಕ್ಗೆ ಮರುನಾಮಕರಣದ ಕಾರ್ಯಕ್ರಮ, ನಮ್ಮೆಲ್ಲರಿಗೂ ಹಿತವನ್ನು ಕೊಡುವ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ ಈ ಒಂದು ವೇದಿಕೆಯಲ್ಲಿ ನಡೀತದೆ. ತಾವೆಲ್ಲರೂ ನಿಂತಿರೋ ಜಾಗದಲ್ಲಿ ದಯವಿಟ್ಟು ಕೂತ್ಕೋಬೇಕು. ಕೆಳಗಡೆ ಯಾರು ನಿಂತ್ಕೋಬಾರ್ದು. ನಿಧಾನವಾಗಿ ಆರಾಮಾಗಿ ಶಾಂತ ರೀತಿಯಲ್ಲಿ ಕೂತ್ಕೊಳ್ಳಿ. ದಯವಿಟ್ಟು, ಸಾಕಷ್ಟು ಜಾಗ ಇದೆ.
La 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 la.
ನನ್ನೆಲ್ಲ ಸಿಬ್ಬಂದಿಯವರು ಇಪ್ಪತ್ತೆರಡು ಗಂಟೆಗಳ ಕಾಲ ಕಾರ್ಯಾಚರಣೆಯ ನಂತರ ಮಗುವನ್ನು ಎತ್ಕೊಂಡಿದ್ದಾರೆ. ಇದು ನಮ್ಮ ಊರಿನ ಪವಾಡ, ಸಿದ್ದಲಿಂಗ ಮಹಾರಾಜರ ಪವಾಡ. ಸಿದ್ದಲಿಂಗ ಮಹಾರಾಜ್ ಕಿ, ಸಿದ್ದಲಿಂಗ ಮಹಾರಾಜ್ ಕಿ. ಈ ಒಂದು ಕಾರ್ಯಾಚರಣೆಯ ಸಂಕ್ಷಿಪ್ತವಾದಂತಹ ಒಂದು ಮಾಹಿತಿಯನ್ನು ಸಂದರ್ಭದಲ್ಲಿ ಅಕ್ಕಪಕ್ಕದ ಜಮೀನಿನವರಿಗೆ ವಿಚಾರವನ್ನು ತಿಳಿಸಿದಾಗ ತಗೊಳ್ಳುವಂಥದ್ದು ನಮ್ಮ ಯಶಸ್ವಿ ಕಾರ್ಯಾಚರಣೆ. ನಮ್ಮ ಇಲಾಖೆ, ಎಲ್ಲ ಇಲಾಖೆಯವರ ಉದ್ದೇಶ ಏನು ಅಂದ್ರೆ ಮಗುವನ್ನು ಜೀವಂತವಾಗಿ ತಗೋಬೇಕು. ಇಂತಹ ಒಂದು ಯಶಸ್ವಿ ಕಾರ್ಯಾಚರಣೆಯಲ್ಲಿ ಎಲ್ಲರೂ ಕಾರ್ಯ, ಡಿ ಸಿ ಅವರು, ಎ ಸಿ ಅವರು, ತಹಸೀಲ್ದಾರ್ ಅವರು, ಎಸ್ ಪಿ ಅವರು, ಎಲ್ಲರೂ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಯವರು ಮಲಗಿದ್ದಾರೆ, ಮರಳ ಮಣ್ಣಲ್ಲೇ ಮಲಗಿದ್ದಾರೆ ರಾತ್ರಿ ಎಲ್ಲ. ಏನು ಹಾಸಿಗೆಗಳಿಗೆಲ್ಲ ಹೊಟ್ಟೆ ಇಲ್ಲ, ಭೂಮಿನೇ ಹಾಸಿಗೆ, ಆಕಾಶನೇ ಹೊದಿಕೆ, ಆಹಾರ ನೀರು ಗಾಳಿನಲ್ಲಿದ್ದಾರೆ, ಊಟ ಇಲ್ಲ ಅವ್ರಿಗೆ. ಇದ್ರು ಕೂಡ ಯಾರು ಊಟ ಮಾಡಿಲ್ಲ. ಯಾಕೆ? ಸಾತ್ವಿಕ್ ಬೇಕಾಗಿದೆ. ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ. ಕ್ಷೇತ್ರದ ಅಧಿಪತಿ. ಇವತ್ತಿನ ಜಾತ್ರೋತ್ಸವ ಸಂದರ್ಭದಲ್ಲಿ ಶಿವಾನುಭವ ಗೋಷ್ಠಿ ಎಲ್ಲ ಕಾರ್ಯಕ್ರಮಗಳು ಒಟ್ಟೊಟ್ಟಿಗೆ ನಡೀತಾ ಇವೆ. ಪೂಜ್ಯರು ಅನೇಕ
ಚಪ್ಪಾಳೆ ಮುಖಾಂತರ ಈ ಕ್ಷೇತ್ರದಲ್ಲಿ ಆಗಲಿ, ಈ ಕ್ಷೇತ್ರದ ಅತಿ ಅತಿ ಸಮೀಪದ ಸಂಬಂಧವನ್ನು ಒಂದೇ ನಿಕಟ ಸಂಬಂಧವನ್ನು ಸಂಪರ್ಕವನ್ನು ಹೊಂದಿದಂತ ಮಾತಾಶ್ರೀ ದ್ರಾಕ್ಷಾಯಣಿ ಅಮ್ಮನವರು ಪತ್ರಿಮಠ ಹೂವಿನಹಿಪ್ಪರಗಿ ಬಹಳ ತಮ್ಮೆಲ್ಲರ ತಾಯಂದರ ಮನೆಗೆಲ್ಲುವಂತ ರೀತಿಯ ಆಧ್ಯಾತ್ಮಿಕ ಚಿಂತನೆ ಅವ್ರಿಗೆ ಬಯಸ್ತೀನಿ. ಅವರ ಕೈ ಮುಗಿದು ನಿಮಗೆಲ್ಲ ಸ್ವಾಗತ ಬಯಸ್ತಾ ಇದೆ.
ತಾವೆಲ್ಲ ನಾನು ಮೈಕ್ನಲ್ಲಿ ಸ್ವಾಗತ ಮಾಡೋಕ್ಕಿಂತಲೂ ನಿಮ್ಮ ಹೃದಯದಿಂದ ಕೈ ಮುಗಿದು ಸ್ವಾಗತ ಮಾಡೋದು. ಒಂದು ಒಂದು ಕಾಲು ಎಲ್ಲಾದ್ರೂ ಹಿಡಿದಿದ್ದರೆ ಅದು ಸುಕ್ಷೇತ್ರ ಲಕ್ಷಣದಲ್ಲಿ ಅನ್ನುವಂಗ.
ನೆರೆಯ ಆಳೂರಿನ ಸಿದ್ಧಾರೂಢ ಆಶ್ರಮದ ಶ್ರೀ ಶಂಕರಾನಂದ ಮಹಾಸ್ವಾಮೀಜಿಗಳಿಗೆ ಅತ್ಯಂತ ಭಕ್ತಿಯಿಂದ ಮತ್ತೊಮ್ಮೆ ಸ್ವಾಗತಿಸ್ತಾ ಅವರಿಗೆ ಹನುಮಂತ ಕಾಗಾಡ್ಕರ್ ಗುರುಗಳು, ಹನುಮಂತ ಕಾಗಾಡ್ಕರ್ ಸರ್ ಶಂಕರಾನಂದ ಸ್ವಾಮೀಜಿಗಳಿಗೆ.
ಜೋ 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 ರೇ ಕೊಳವೆ ಬಾವಿಂದ ಪುನರ್ಜನ್ಮ ಪಡೆದ ಮಗುವಿಗೆ ಜೋ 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 ರೇ ಎತ್ತಿ ಹಿಡಿದಂತೆ ಲಕ್ಷಣ ಮುತ್ತ.
ಕಥನ ಶಿಲ್ಪಿಗಳಾಗಿರುವ ಕಲೈ ಸೆಲ್ವ ಅವರು, ರಮೇಶ್ ಅವರು ಕೂಡ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾರೆ. ಪೂಜ್ಯರಿಂದ ದಯವಿಟ್ಟು ಆಶೀರ್ವಾದವನ್ನ ಪಡಿಬೇಕು.
ಆದಿಶಕ್ತಿಯ ನೀನು ಅನುಭವ ರೂಪ ಶಿವನೇ ಶಿವ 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 ರೂಪ ಸಿದ್ಧಲಿಂಗೇಶ ಜೋ ಜೋ. ಕಕ್ಕರ ಮೈಲಿಯಲ್ಲೇ ನಿನ್ನ ಜನ್ಮಸ್ಥಳನಾಗಿ ಲಚ್ಯಾಣ ಊರಲ್ಲೇ ವಾಸಾನಿ ಮಾಡಿ ಬಂದ ಭಕ್ತರಿಗೆಲ್ಲ ಭಾಷಾನಿ ಕೊಟ್ಟೆ. ಶಿವನೇ ಶಿವ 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 ರೂಪ ಸಿದ್ಧಲಿಂಗೇಶ ಜೋ ಜೋ. ಆರು ಮಂತ್ರವನ್ನು ಅಂಗದೊಳಗಿಟ್ಟಿ, ಮೂರು ಮಂತ್ರವನ್ನು ಲಿಂಗದೊಳಿಟ್ಟಿ, ಲಿಂಗ ರೂಪದೊಳಗೆ ಐಕಾಗಿ ನಾರಿ ಶಿವನೇ ಶಿವ ಶಿವ ಶಿವರೂಪ ಸಿದ್ಧಲಿಂಗೇಶ ಜೋ ಜೋ. ಗರಗರ ಭಕ್ತುಷ್ಟ ಹುಲಿ ರೂಪ ತೊಟ್ಟಿ ಹುಲಿಯ ರೂಪದಲ್ಲಿ ಗುರುವಿನ ಕಂಡೆ ಗುರವೇ ಶಂಕರಲಿಂಗನ ಪುತ್ರ ನೀನಾದಿ. ಶಿವನೇ ಶಿವ ಶಿವ ಶಿವರೂಪ ಸೀತಲಿಂಗೇಶ ಜೋ ಜೋ. ಬತ್ನಾಳ ಊರಲ್ಲಿ.